ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಸ್ವಲ್ಪ ಮಧ್ಯಾಹ್ನ ಶುರು ಮಾಡಕತ್ತೀನಿ ಇವತ್ತು. ಬೆಳಿಗ್ಗೆ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹೀಗಾಗಿ ಸ್ವಲ್ಪ ಲೇಟನ ಆಯಿತು. ಸಿದ್ದುನ ಸ್ಕೂಲಿಗೆ ಹೋಗ್ಯಾನ. ಸೊ ಅನ್ನ ಮತ್ತು ತಿಳಿ ಸಾರು ಮಾಡೀನಿ. ಬೆಳಗ್ಗೆ ಪರೋಟ ಮಾಡಿದ್ದೆ, ಪರೋಟ ಮತ್ತು ಚಟ್ನಿ ಮತ್ತು ಮೊಸರು. ಚಳಿಗೆ ಒಂದೊಂದು ಸತಿ ಮೊಸರು ಹೆಪ್ಪುಗಟ್ಟತೈತಿ, ಒಮ್ಮೆ ಆಗೋದೇ ಇಲ್ಲ ನೋಡ್ರಿ. ಸೊ ತಿಳಿ ಸಾರಿಗೆಲ್ಲ ನಾನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೀನಿ. ಏನು ಮಾಡಬೇಕು ಸಾರು ಅಂತ ಗೊತ್ತಾಗೋದಿಲ್ಲ. ಕೆಲವೊಂದು ಸತಿ ನಮ್ಮ ಸಿದ್ದು ಈ ಸೊಪ್ಪಿನ ಸಾರು ಮತ್ತು ಶೇಂಗಾ ಗೊಜ್ಜು ಈ ಥರ ಏನೂ ತಿನ್ನೋದಿಲ್ಲ. ಅವನಿಗಂತೂ ದಾಲ್ ಬೇಕೇ ಬೇಕು. ಹೀಗಾಗಿ ನಮಗೆ ಒಂದು ಸ್ವಲ್ಪ ರಸಮ್ ಟೈಪ್ ಮಾಡ್ಕೊಂಡ್ರೆ ಆತು ತಿಳಿ ಸಾರು ಅಂತ ಎಲ್ಲ ರುಬ್ಬಿಟ್ಕೊಂಡೀನಿ. ಇನ್ನೂ ಟೈಮ್ ಐತಿ, ಜಸ್ಟ್ ಎರಡು ಗಂಟೆ ಆಗೈತಿ. ಪರೋಟಾನೂ ತಿಂದಿದ್ವಲ್ಲ, ಹೀಗಾಗಿ ಲೇಟಾಗಿ ಒಗ್ಗರಣೆ ಹಾಕ್ಕೊಂಡ್ರಾತು ಅಂತಂದು ಎಲ್ಲ ರುಬ್ಬಿಟ್ಕೊಂಡೀನಿ. ಮತ್ತು ಕುಕ್ಕರ್ನು ಆಗೈತೆ, ಅನ್ನನೂ ಆಗೈತೆ. ಅನ್ನನೂ ಬಿಸಿ ಐತಿ, ಆಗಲಿ ಎರಡು ಗಂಟೆ ಆಗೈತೆ, ಇನ್ನೂ ಅರ್ಧ ತಾಸು ಐತಿ. ಅವನಿಗೆ ಹೆಂಗಾದರೂ ದಾಲ ಬೇಕ್ರಿ ನಮ್ಮ ಸಿದ್ದುಗೆ. ನಾನು ಏನು ಮಾಡ್ತೀನಿ ಅಂದ್ರೆ ದಿನ ದಿನ ಏನು ಕುದ್ಸಕ್ಕೆ ಹೋಗಂಗಿಲ್ಲ. ಕೆಲವೊಂದು ಸತಿ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಕುದಿಸಿಟ್ಕೊಂಡು ಇಟ್ಕೊಂಡಿರ್ತೀನಲ್ಲ, ಈ ರೀತಿ ಒಂದು ಸ್ವಲ್ಪ ಸಪ್ಪನ ಬೇಳೆನ ಹಿಂಗೆ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಇದಕ್ಕೆ ಟೊಮೆಟೊ ಎಲ್ಲ ಹಾಕಿರ್ತೀನಲ್ಲ, ಕುದಿಸಬೇಕಾದ್ರೆ ಮಿಕ್ಸ್ ದಾಲ ಹಾಕ್ತೀನಿ ನಾನೆಲ್ಲ. ಇದನ್ನ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಈ ರೀತಿ ಎಲ್ಲ ಮಾಡ್ಕೊ ಇಟ್ಕೊಂಡಿರ್ತೀನಲ್ಲ, ಇದೊಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಒಂದು ಸ್ವಲ್ಪ ಈ ಪೇಸ್ಟ್ ಹಾಕ್ಕೊಂಡ್ಬಿಟ್ನೆ ಅಂದ್ರೆ ಅವನು ಅನ್ನ ಮತ್ತು ಸಾರು ಊಟ ಮಾಡ್ತಾನೆ. ಹೀಗಾಗಿ ಒಗ್ಗರಣೆ ಹಾಕತ್ತಂತ ಜಸ್ಟ್ ಹೊರಗಿಟ್ಟಿದ್ದು ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ಅವನಿಗೆ. ಮತ್ತು ನಮಗೆ ತಿಳಿ ಸಾರು ಅನ್ನ. ಇನ್ನು ಪರೋಟ ಹಿಟ್ಟನ್ನು ಒಂದು ಸ್ವಲ್ಪ ಐತಿ. ಸ್ಕೂಲಿಗೆ ಹೋಗಬೇಕು, ನಾನು ಹೋಗ್ಬೇಕು ಅವನಿಗೆ ಕರ್ಕೊಂಬರಕ್ಕೆ. ಹೀಗಾಗಿ ಪರೋಟ ಹಿಟ್ಟನೇ ಐತಿ, ಅವ್ನು ಪರೋಟ ತಿಂತಾನೆ. ಬೆಳಿಗ್ಗೆ ಚಪಾತಿ ಪಲ್ಯ ಒಯ್ದಾನ. ಈಗ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಪರೋಟ ಹಿಟ್ಟು ಹಂಗೆ ನಾನು ನಮ್ಮ ಮನೆಯವ್ರು ತಿಂದು ಸೊ ಉಳ್ದಿದ್ದು ಹಂಗೆ ಇಟ್ಕೊಂಡು, ನಾನು ಧೀರಜು ಬಂದ್ರೆ ಸಾಯಂಕಾಲ ನೋಡೋಣ ಏನು ಮಾಡ್ತಾನೆ, ತಿಂದ್ರೆ ಅವನಿಗೂ ಮಾಡಿಕೊಟ್ರಾತು ಅಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟು ಕಲಸಿ ಇಟ್ಕೊಂಡು ಇಟ್ಟೀನಿ. ಸೊ ನಮ್ಮ ಹೊರಗಿಟ್ರೆ ಏನಾಗತ್ತೆ, ನೀರು ಮೊದಲು ಪಾಲಕ್ ಒಂದು ಸ್ವಲ್ಪ ಮೆಂತೆ ಮೇಲೆ ಉಳ್ಳಾಗಡ್ಡಿ ತಪ್ಪಲ ಮೂರು ಹಾಕೀನಿ ಇವತ್ತು ಪರೋಟಕ್ಕೆ. ಒಂಥರ ಡಿಫ್ರೆಂಟಾಗಿ ಇಟ್ಟ ಪರೋಟನ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಮೊಸರು ಮತ್ತು ಶೇಂಗಾ ಚಟ್ನಿ ಕೆ ಇದೇನಿದು, ಇಲ್ಲಾಂದರೆ ಈ ಥರ ಹಸಿ ಹಸಿ ಚಟ್ನಿ ಇರೋದ್ರೆ ಹಸಿ ಖಾರದ್ದು ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಮೂರು ಸ್ವಲ್ಪ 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 ಸೊಪ್ಪಿತ್ತು. ಬೆಳಿಗ್ಗೆ ಒಂದೊಂದು ಕಟ್ ತಂದಿರ್ತೀನಲ್ಲ, ಅದು ಪಲ್ಯಕ್ಕೆ ಮತ್ತು ಸಾರಿಗೆ ಏನಾದರೂ ಹಾಕಿ ಉಳಿದಿದ್ದು ಉಳಿದಿದ್ದು ಇಷ್ಟಿಷ್ಟು ಇಷ್ಟಿಷ್ಟು ಇಟ್ಕೊಂಡಿದ್ದೆ. ಸೊ ಇವತ್ತೆಲ್ಲ ಬೆಳಿಗ್ಗೆ ಕ್ಲೀನ್ ಮಾಡಿ ಸಿದ್ದು ಹೋದ್ಮೇಲೆ ಅದಿಷ್ಟು ಎಲ್ಲ ಪರೋಟ ಮಾಡಿ ಇಟ್ಕೊಂಡೆ. ಮತ್ತು ಫ್ರೆಶ್ ಆಗಿ ಮತ್ತೆ ಸೊಪ್ಪು ತಂದೆ ಅಂದ್ರೆ ಮೂರ್ನಾಲ್ಕು ಥರ ಸೊಪ್ಪು ತಂದು ತಂದುಬಿಟ್ಟಿರ್ತೀನಿ ನಾನು. ಸೊ ಹಿಂಗೆ ಒಂದೊಂದು ದಿನ ಒಂದೊಂದು ಥರ ಒಂದೊಂದು ಥರ. ಯಾಕಂದರೆ ಮೆಂತ್ಯ ಸೊಪ್ಪು ಬೇಳೆ ಹಾಕಿ ಮಾಡಿದ್ರೆ ನಮ್ಮ ಸಿದ್ದು ತಿನ್ನಂಗಿಲ್ಲ ಸ್ಕೂಲಿಗೆ ಡಬ್ಬ ಕಟ್ಟಿದ್ರೆ. ಸೊ ಹಿಂಗಾಗಿ ಪರೋಟ ಆದ್ರೆ ಮಸ್ತಾಗಿ ತಿಂತಾನೆ. ಅದ್ರ ಜೊತೆ ಒಂದು ಸ್ವಲ್ಪ ಸಾಸು ಮತ್ತು ಪರೋಟ ಇಟ್ಕೊಟ್ರೆ ಮಸ್ತ್ ತಿಂತಾನೆ. ಪಾಲಕ್ ಪರೋಟ, ಮೆಂತ್ಯ ಪರೋಟ ಮತ್ತು ಸೊಪ್ಪು ಮೆಂತ್ಯ ಮೆಂತ್ಯ ಪರೋಟನೂ ತಿಂತಾನೆ. ಪಲ್ಯ ತಿನ್ನಂಗಿಲ್ಲ, ಇಲ್ಲ ಸೊಬ್ಬಸ್ಗೆ ಅಂತೂ ಮುಟ್ಟಂಗಿಲ್ಲ. ಅದನ್ನು ಪಡ್ನ್ಯಾಗ ಹಾಕಿ ಮಾಡಿಬಿಟ್ಟೆ ಅಂದ್ರೆ ಮಸ್ತ್ ತಿಂತಾನೆ ನಮ್ಮ ಮನ್ಯಾಗ. ಅದು ನಮ್ಮ ಸಿದ್ದುನು ಅಷ್ಟೊಂದು ಇಷ್ಟಪಡಂಗಿಲ್ಲ ಮಸಾಲೆ ಪಡ್ಡು. ಅದು ನಮ್ಮ ಧೀರಜಿಗೆ ಭಾಳ ಲೈಕ್ ಆಕತಿ. ನಮಗೆ ಒಂದು ಸ್ವಲ್ಪ ಹೆಸ್ರು ಕಾಳಿಗೆ ಹಾಕಿ ಬೇಯಿಸಿ ತಗೊಂಡು ಹೆಸ್ರು ಕಾಳು ಮತ್ತು ಹಂಗೆ ಸಣ್ಣ ಹೆಚ್ಚಿ ಒಂದು ಬೇಳೆ ಹಾಕಿ ಪಲ್ಯನೂ ಮಾಡ್ತಿಲ್ಲ, ಅದು ಇಷ್ಟ ಆಕತಿ ಸೊಬ್ಬಸ್ಗೆ ಸೊಪ್ಪು ರೊಟ್ಟಿ ಜೊತೆಗೆ. ಸೊ ಹಿಂಗಾಗಿ ಈಗ ಇಲ್ಲಿ ಕಟ್ಟಂತೂ ಗೊತ್ತಲ್ರಿ, ಇಷ್ಟು ದೊಡ್ಡ ದೊಡ್ಡ ಇರ್ತಾವೆ ಮೆಂತ್ಯ ಸೊಪ್ಪು. ಅದು ಯಾವುದೋ ಸೊಪ್ಪಾದರೂ ಒಂದು ಸೊಪ್ಪು ತಂದ್ರೆ ನಾನು ಎರಡು ಎರಡು ದಿನ ಆಕತಿ. ಸೊ ಹಿಂಗಾಗಿ ಇವತ್ತೆಲ್ಲ ಸೊಪ್ಪು ಖಾಲಿ ಆಗ್ತದೆ ನೋಡ್ರಿ. ಎಲ್ಲ ಮುಗಿಸಿ ಮಸ್ತಾಗಿ ಪರೋಟ ಮಾಡಿದೆ. ಈಗ ಮಧ್ಯಾಹ್ನಕ್ಕೆ ಅನ್ನ ಸಾರು. ಇನ್ನು ಸ್ಕೂಲಿಗೆ ಹೋಗಿ ಸಿದ್ದನ್ ಕರ್ಕೊಂಬರ್ಬೇಕು. ಟೈಮ್ ಆಗಲಿ ಎರಡು. ನಾನು ಬೆಳಗ್ಗೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆಲ್ಲ, ಹಿಂಗಾಗಿ ಏನು ಬಿಚ್ಚಲಿಲ್ಲ. ಎರಡು ಹತ್ತಾಗೈತೆ ನೋಡ್ರಿ ಟೈಮ್ ಆಗಲಿ. ಈ ಗಡಿಯಾರಕ್ಕೆ ಒಂದು ಶೆಲ್ ಇದ್ದಿದ್ದಿಲ್ಲ, ಶೆಲ್ ತೊಗೊಂಬಂದಿನಿ. ಇಲ್ಲಿ ಗಡಿಯ ಗಡಿಯಾರ ನೋಡ್ತಿರ್ಬೇಕು ನಿಮಗೆ. ಪದೇ ಪದೇ ಟೈಮ್ ತೋರ್ಸೋದು ನಾನು ಇಲ್ಲೇ ತೋರಿಸ್ತೀನಿ. ಅದಕ್ಕೆ ಶೆಲ್ ಹೋಗೈತಿ, ಶೆಲ್ ಹಾಕೋಣ ಅಂತ ಶೆಲ್ ತಂದಿದ್ದೀನಿ. ಬಟ್ ಶೆಲ್ ಹಾಕೋಕೆ ಹಾಗೆಲ್ಲ ನಮ್ಮ ಮನೆಯವ್ರು ಬಂದ್ರೆ ಹಾಕಿಸ್ಬೇಕು. ಆಮೇಲೆ ನಂಗೆ ಮ್ಯಾಲೆ ಹತ್ತೆ ಹಾಕೋಕ್ಕೂ ಬರೋಂಗಿಲ್ಲ, ಹಿಂಗಾಗಿ ಹಂಗೆ ಇಟ್ಟುಕೊಂಡೀನಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಕಡಿಮೆ ಆಗೈತಿ. ಇನ್ನೊಂದು ಮೇನ್ ಅಂದ್ರೆ ಸಾಯಂಕಾಲ ಮತ್ತೊಂದು ಎರಡು ಮೂರು ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ಸೊ ಅದು ಒಂದು ಕಾರ್ಯಕ್ರಮ ಐತಿ. ಮೇನ್ ಅಂದ್ರೆ ಇವತ್ತಿನ ವ್ಲಾಗ್ನಾಗ ನಮಗೆ ಯೋಗ ಮೇಡಮ್ ಮನೆಗೆ ಹೊಂಟೀವಿ. ಸೊ ನಮಗೇನು ಯೋಗ ಹೇಳ್ಕೊಡ್ತಾರಲ್ಲ, ಅವ್ರ ಮನೆಗೆ ನಾವು ಅರ್ಶಿನ ಕುಂಕುಮಕ್ಕೆ ಹೊಂಟೀವಿ. ಸಂಕ್ರಾಂತಿದಂತೂ ಗೊತ್ತಲ್ರಿ, ಇನ್ನೂ ರಥಸಪ್ತಮಿ ತನಕ ಹಂಗೆ ನಡೆದೇ ನಡೆದಿರ್ತಾವೆ ಇಲ್ಲಿ. ಸೊ ಹೀಗಾಗಿ ಅವ್ರ ಮನೆಗೆ ಹೋದ್ರೆ ಸೊ ಸ್ವಲ್ಪ ಅವ್ರ ಮನೆಗೆ ಸ ಟೂರ್ ಮಾಡ್ಬೇಕಂತ ಅಂದ್ಕೊಂಡು ಸೊ ಸ್ವಲ್ಪ ತೋರಿಸ್ತೀನಿ. ಮತ್ತು ನಾವೆಲ್ಲ ಯೋಗ ಫ್ರೆಂಡ್ಸ್ ಮತ್ತೆ ಸೇರ್ತೀವಿ, ಮತ್ತು ಎಲ್ಲರೂ ನಾವು ಕನ್ಸಾಡಿ ಉಟ್ಕೊಂಡು ಹೋಗ್ಬೇಕು ಅಂತಂದು ಅಂದ್ಕೊಂಡಿವಿ. ನೋಡ್ಬೇಕು ಇನ್ನು ಯಾರ್ಯಾರು ಹೆಂಗೆ ಹೆಂಗೆ ರೆಡಿ ಆಗಿ ಬರ್ತಾರಂತ. ಸೊ ಸಂಜೆ ಮುಂದಂತೂ ಒಂದು ಎರಡು ಮನೆಗೆ ಅರ್ಶಿನ ಕುಂಕುಮ ಕಾರ್ಯಕ್ರಮ ಐತಿ. ಸೊ ಅದನ್ನು ಎಲ್ಲ ನನ್ನ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಜಸ್ಟ್ ಒಂದು ಇವತ್ತಿನ ವ್ಲಾಗ ಶೇರ್ ಮಾಡ್ಕೊಂಡು ನೋಡಿರಿ. ಇಷ್ಟು ಮಾರ್ನಿಂಗ್ ರೂಟೀನ್, ಮಧ್ಯಾಹ್ನದ ರೂಟೀನ್ ಇತ್ತು. ಇನ್ನು ಬಟ್ಟೆ ಅಂತೂ ಮತ್ತೆ ನಾಳೆ ನಾಡ್ದು ಹಾಕಿದ್ರತ್ತು ಅಂತ ಮಷೀನ್ ಹಂಗೆ ಇಟ್ಟಿನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಆಗೈತಿ. ಸೊ ಈ ರಥಸಪ್ತಮಿ ಮುಗಿಯೋ ತನಕ ಏನಾಕತ್ತೆ ಅಂದ್ರೆ ಬರೀ ಅಲ್ಲಿ ಅರ್ಶಿನ ಕುಂಕುಮಕ್ಕೆ ಹೋಗೋದು, ಇಲ್ಲಿ ಅರ್ಶಿನ ಕುಂಕುಮಕ್ಕೆ ಹೋಗೋದು, ಇದೇ ಕೆಲಸ ಆಗತ್ತೆ ನೋಡ್ರಿ. ಸೊ ಹೀಗಾಗಿ ಇಷ್ಟು ಜಸ್ಟ್ ವ್ಲಾಗ ಶುರು ಮಾಡಿ ಇಲ್ಲಿ ಬಂದು ನಿಂತೆ ಅಂದ್ರೆ ಮತ್ತೆ ಹಿಂಗೆ ನೋಡ್ರಿ, ಜಸ್ಟ್ ವ್ಲಾಗ ಶುರು ಮಾಡಿದ್ರಾತು ಅಂತ ಶುರು ಮಾಡೇ ನೋಡ್ರಿ. ಸೊ ಸಿದ್ದನ್ ಕರ್ಕೊಂಬರ್ತೀನಿ, ಇನ್ನೂ ಟೈಮ್ ಐತಿ ಹತ್ತು ನಿಮಿಷ. ಸಿದ್ದನ್ ಕರ್ಕೊಂಬಂದ್ಮೇಲೆ ಮತ್ತೆ ನಾನು ಸಾಯಂಕಾಲ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮಧ್ಯಾಹ್ನ ಸಿದ್ದನ್ ಕರ್ಕೊಂಬಂದ್ಮೇಲೆ ನಾನು ಊಟ ಮಾಡಿ ಸಿದ್ದುಗೂ ಊಟ ಕೊಟ್ಟು ಮತ್ತೆಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಅಂದ್ರೆ ನಾಲ್ಕೂವರೆ ಆಯ್ತು ನೋಡ್ರಿ. ಆ್ಯಕ್ಚುಲಿ ಎಲ್ಲರಿಗೆ ನಾವು ನಾಲ್ಕೂವರೆ ಟೈಮಿಗೆ ಕೊಟ್ಟಿದ್ವಿ. ಹೆಣ್ಮಕ್ಳಲ್ರಿ ಸಂಜೆ ಮುಂದೆ ಅರ್ಶಿನ ಕುಂಕುಮ ಅಂದ್ರೆ ಐದುವರೆ ಆರು ಗಂಟೆ ಅಂದರು ಒಂದು ತಾಸು ಮುಂಚೆ ಹೇಳಿದರೆ ಅಷ್ಟೊತ್ತಾಕತ್ತೆ ಎಲ್ಲರಿಗೆ ಬರೋಕೆ. ಸೊ ನಾವು ಮೂರು ಮಂದಿ ಈ ಕಡೆಯಿಂದ ಹೊಂಟಿದ್ವಿ, ಮತ್ತು ಉಳ್ದವರೆಲ್ಲ ನಮ್ಮ ಫ್ರೆಂಡ್ಸ್ ಯೋಗಕ್ಕಿನ ಫ್ರೆಂಡ್ಸ್ ಅದಾರಲ್ರಿ, ಯೋಗ ಕ್ಲಾಸಿನ ಫ್ರೆಂಡ್ಸು. ಸೊ ಅವರು ಬೇರೆ ಬೇರೆ ಕಡೆಗೆ ಅದಾರ. ಸೊ ಅವರೆಲ್ಲ ಬರೋದು ಅಂದ್ರೆ ಅಷ್ಟೊತ್ತಾಕತಿ ಅಂತ ಹೇಳಿ ನಾವು ಮೊದಲೇ ನಾಲ್ಕೂವರೆ ಅಂತ ಟೈಮಿಂಗ್ ಹೇಳಿದ್ವಿ.
ಸೊ ಮತ್ತು ಇಲ್ಲಿಂದ ನಮ್ಮ ಮನೆಯಿಂದ ಅವ್ರ ಮನೆಗೆ ಸ್ವಲ್ಪ ದೂರನೂ ಆಗ್ತೈತಿ. ಹೀಗಾಗಿ ಎಲ್ಲರೂ ಮತ್ತು ಆಟೋಕ್ಕೆ ಬರಬೇಕು, ಇಲ್ಲ ಕ್ಯಾಬ್ ಮಾಡ್ಕೊಂಡು ಬರಬೇಕು. ಹೀಗಾಗಿ ಕೆಲವೊಬ್ರು ಟೂ ವೀಲರ್ ತೊಗೊಂಡು ಬಂದರು. ಸೊ ನಾವೇನು ರಿಸ್ಕ್ ತೊಗೊಳೋದು ಬೇಡ ಅಂತಂದು ಹೇಳಿ ನಾವು ಓಲಾ ಆಟೋ ಮಾಡ್ಕೊಂಡು ಹೋಗಿದ್ವಿ. ಸೊ ಅಲ್ಲಿ ಹೋದ್ಮೇಲೆ ನೀವು ನೋಡ್ತಿ ನೋಡ್ತಿರ್ಬೋದು, ಎಲ್ಲರೂ ನಾವು ಇವಾಗ ಏನು ಕ್ಲಾಸಿಗೆ ಹೋಗ್ತೀವಲ್ಲ, ಎಲ್ಲರೂ ಬಂದಿದ್ರು. ಆಲ್ಮೋಸ್ಟ್ ಒಬ್ಬೊಬ್ರು ಒಬ್ಬೊಬ್ರು ಬರಾಕತ್ತಿದ್ರು. ಸೊ ಬಂದಮೇಲೆ ಎಲ್ಲ ಅಲ್ಲಿ ಮತ್ತು ಸ್ವಲ್ಪ ಮಾತಾಡಿದ್ವಿ. ಮತ್ತು ಸ್ನ್ಯಾಕ್ಸು ಮತ್ತು ಅರ್ಶಿನ ಕುಂಕುಮ ಕೊಡೋದು ಅಂತೂ ಇದ್ದೇ ಇರೋದಲ್ರಿ. ಸೊ ಇದನ್ನೆಲ್ಲ ಅವರು ಮಾಡಿದರು. ಮತ್ತು ಯಾಕಂದ್ರೆ ಮತ್ತು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ನಮ್ಮ ಮತ್ತು ನಮ್ಮ ಸೊಸೈಟಿ ಒಳಗೆ ಅರ್ಶಿನ ಕುಂಕುಮ ಇತ್ತು, ಅಲ್ಲಿಗೆ ಹೋಗ್ಬೇಕಿತ್ತು ನಾವು. ಹೀಗಾಗಿ ಭಾಳ ಹೊತ್ತೇನು ನಿಂದಿರಲಿಲ್ಲ. ಅಷ್ಟರೊಳಗೆ ಏನೇನು ಮಾಡಿದ್ವಿ ಅಂತ ನಾನು ಸೊ ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀನಿ ನೋಡಿರಿ. ಫುಲ್ ಅವ್ರ ಮನೆ ನೋಡಿದ್ವಿ ಒಂದು ಸತಿ. ಸೊ ಹೆಂಗೆ ಹೆಂಗೆ ನೋಡಿದ್ವಲ್ಲ ಹಂಗಂಗೆಲ್ಲ ನಾನು ಸೊ ಸ್ವಲ್ಪ ಕ್ಲಿಪ್ಸ್ ತೊಗೊಂಡು ನಿಮಗೂ ತೋರ್ಸಾಕತ್ತೀನಿ. ಯಾಕಂದ್ರೆ ಅವರು ಖುದ್ದು ಆಗಿ ತಾವ ಸ್ವಂತ ಇಂಟೀರಿಯಲ್ ಡಿಸೈನರ್ ಅದಾರ. ಹೀಗಾಗಿ ಅವ್ರ ಮನೆದೆಲ್ಲ ಇಂಟೀರಿಯಲ್ ಏನು ವರ್ಕ್ ಐತಲ್ರಿ, ಅವರ ಮಾಡ್ಯಾರ. ಸೊ ಹಿಂಗಾಗಿ ಅರ್ಧ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಮತ್ತು ಅದ್ರ ಜೊತೆಗೆ ಇವು ನಮಗೆ ಯೋಗ ಹೇಳ್ಕೊಡೋದು ಮತ್ತು ಒಂದು ಸ್ಕೂಲನ್ನು ರೀಸೆಂಟಾಗಿ ಒಂದು ಓಪನ್ ಮಾಡ್ಯಾರ ಅವರು, nursery play group, nursery, junior, senior. So ಅದು ಒಂದು ಕ್ಲ ಐತಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬಂದ್ರೆ ಅವ್ರದ್ದು ಬೇಕಾದ್ರೆ ನಾನು ಡಿಸ್ಟ್ರಿಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಅವ್ರದ್ದು ಡೀಟೇಲ್ ಸ್ಕೂಲ್ದಾತು ಮತ್ತು ಅವ್ರ ನಂಬರನ್ನು ಕೊಟ್ಟಿರ್ತೀನಿ. ನೀವು ಪುಣಾದಾಗ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಜಸ್ಟ್ ಅವ್ರದ್ದು ಒಂದು ಮನೇದು ಸಣ್ಣ ಹಾಲ್ ಮತ್ತು ಕಿಚನ್ ಅಷ್ಟೇ ನಾನು ತೋರ್ಸೋಕೆ ಪ್ರಯತ್ನ ಮಾಡಿದ್ದೀನಿ. ಮತ್ತು ಭಾಳ ಮಸ್ತಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು ರೀ. ಸೊ ಎಲ್ಲರೂ ನಾನು ಒಂಥರ ಮೊಬೈಲ್ ಹಿಡ್ಕೊಂಡೆ ಅಂದ್ರೆ ಅವ್ರು ಹಾಯ್ ಹಲೋ ಮಾಡ್ತಾರೆ. ಸೊ ಭಾಷೆ ಬರಲಿಲ್ಲ ಅಂದ್ರೆ ನಂಗೆ ಸಪೋರ್ಟಿವ್ ಆಗಿ ನಿಂತಾರೆ ನೋಡಿರಿ. ಖರೆ ಹೇಳ್ಬೇಕಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ. ಅದು ಒಂಥರ ನಂಗೆ ಖುಷಿ ಆಗ್ತೈತಿ. ಇನ್ನು ಸ್ವಲ್ಪ ಕಾಪಿರೈಟ್ ಬರ್ತೈತಿ ಅಂತಂದೇಳಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಸೊ ಇದಾದಮೇಲೆ ನಾವೆಲ್ಲರೂ ಸೇರಿದಂದ್ರೆ ನಿಮಗೆ ಗೊತ್ತೈತಲ್ಲ ನಮ್ಮ ದಂಗ ಹೆಂಗಿರ್ತೈತಿ ಅಂತ. ಸೊ ಒಂದು ರೀಲ್ ಅಂತೂ ಮಾಡಲೇಬೇಕು ಅಂತಂದು ಹೇಳಿ ಒಂದೆರಡು ರೀಲ್ ಮಾಡಿದ್ವಿ. ಸೊ ಅದ್ರೊಳಗೆ ನಾನು ಒಂದು ಶೇರ್ ಮಾಡ್ಕೊಳಕತ್ತೀನಿ. ಉಳಿದಿದ್ವೆಲ್ಲ ನಾನು ಇನ್ಸ್ಟಾಗ್ರಾಮ್ದಾಗ ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಸೊ ವ್ಲಾಗ್ ಎಡಿಟಿಂಗ್ ಮಾಡಿ ಮತ್ತು ಅಪ್ಲೋಡ್ ಮಾಡೋಕೆ ನಂಗೆ ಸ್ವಲ್ಪ ಲೇಟ್ ಆಯಿತು. ಸೊ ಕ್ವಿಕ್ಕಾಗಿ ನಾವು ಒಂದು ಹತ್ತು ಹದ್ ಹತ್ತು ಹನ್ನೆರಡು ಜನನ ಆಗಿದ್ದೀವಿ ರೀ. ಮತ್ತು ಇನ್ನೂ ಒಂದೆರಡು ಜನ ಬಂದಿದ್ದಿಲ್ಲ. ಸೊ ಭಾಳಷ್ಟು ಜನ ಬರೋಕ್ಕೂ ಆಗಲಿಲ್ಲ. ಇದ್ದಷ್ಟು ನಾವು ಎಲ್ಲರೂ ಕವರ್ ಮಾಡ್ಕೊಂಡ್ರು ಆತು ಅಂತಂದು ಹೇಳಿ ಬಂದು ಎರಡು ರೀಲ್ ಮಾಡಿದ್ವಿ. ಅದ್ರೊಳಗೆ ನಾನು ಒಂದು ಶಾರ್ಟ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಇದನ್ನು ಶಾರ್ಟ್ ವಿಡಿಯೋ ನಾನು ಯೂಟ್ಯೂಬಿಗೆ ಯೂಟ್ಯೂಬ್ ಚಾನಲ್ನಾಗ ಅಪ್ಲೋಡ್ ಮಾಡ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ನಾಗ ಆಲ್ರೆಡಿ ನಾನು ಅಪ್ಲೋಡ್ ಮಾಡೀನಿ. ಸೊ ಈ ರೀತಿ ನಮ್ಮದು ಮಸ್ತಿ ಮಜಾಕೆಲ್ಲ ಇರ್ತದೆ ನೋಡಿರಿ. ಸೊ ನೀವು ಎಂಜಾಯ್ ಮಾಡ್ತೀರಿ ಅಂದ್ಕೊಂಡು ನಾನು ಶೇರ್ ಮಾಡಕತ್ತೀನಿ. ಇದು ಹಂಗೆ ಇನ್ನೂ ಒಂದು ರೀಲು ನಾನು ಆ್ಯಡ್ ಮಾಡಕತ್ತೀನಿ ನೋಡಿರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಮತ್ತೊಂದು ಕ್ವಿಕ್ಕಾಗಿ ಮಾಡೇ ಬಿಟ್ವಿ. ಸೊ ಎಲ್ಲರೂ ಮತ್ತೆ ಹೊರಗೆ ಹೋದ್ವಿ. ಅಲ್ಲಿಂದ ಈ ರೀತಿ ಮಾಡಬೇಕು, ಈ ಸಾಂಗಿಗೆ ಈ ರೀತಿ ಮಾಡಬೇಕು ಅಂತಂದು ಹೇಳಿ ಮರಾಠಿ ಹಾಡಿತ್ತಿದೆ ಆ್ಯಕ್ಚುಲಿ. ಸೊ ನೋಡ್ತೀನಿ, ಇದನ್ನೂ ಒಂದು ನಾನು ಅಪ್ಲೋಡ್ ಮಾಡ್ತೀನಿ ಆಮೇಲೆ ಯೂಟ್ಯೂಬ್ನಾಗ. ಸೊ ಒಂದು ಸ್ವಲ್ಪ ಎಡಿಟಿಂಗ್ ಮಾಡೋದು ಹಿಂದೆ ಮುಂದೆ ಆಗ್ಬಿಡ್ತೈತೆ ರೀ. ಹೀಗಾಗಿ ಒಂದು ಸ್ವಲ್ಪ ಲೇಟ್ ಆಗಾಕತ್ತೈತಿ. ಮತ್ತು ನಾವು ಹತ್ತು ಹನ್ನೆರಡು ಜನ ಅದೀವಲ್ಲ, ಸೊ ಎಲ್ಲರನ್ನೂ ಕವರ್ ಮಾಡ್ಬೇಕಂದ್ರೆ ಸ್ಟೆಪ್ ಹಾಕೋದು ಅದು ಅಂದ್ರೆ ಈ ರೀತಿ ಇದ್ದಾಗ ಇದು ಆಗಂಗಿಲ್ಲ, ಟೈಮ್ ಇರಂಗಿಲ್ಲ. ಹೀಗಾಗಿ ಆ ಥರ ಸಿಚುವೇಶನ್ ನೋಡ್ಕೊಂಡು ನಾವು ಪಟ್ನ ಒಂದು ರೀಲ್ ಮಾಡ್ಕೊಂಡು ಬಿಟ್ಬಿಡ್ತೀವಿ. ಅದಾದಮೇಲೆ ನಾನು ಹೇಳಿದ್ನಲ್ಲ ಇನ್ನೊಬ್ರ ಮನೆಗೆ ಹೋಗಬೇಕು ಅಂತ.
ಸೊ ಅಲ್ಲಿ ಡೆಕೋರೇಷನ್ ನಿಮ್ಗೆ ತೋರಿಸ್ತೀನಿ ನೋಡಿರಿ. ನನ್ನ ಫ್ರೆಂಡ್ ನೀವು ಭಾಳ ನೋಡಿ ನೋಡಿರಕಿನ ನನಗೂ ಯೋಗ ಕ್ಲಾಸಿಗೆ ಬರ್ತಾಳೆ. ಸೊ ನಮ್ಮ ಜೊತೆಗೆ ಬಂದಿದ್ದಿಲ್ಲ, ಯಾಕಂದ್ರೆ ಆಕಿದು ಅವತ್ತು ಅರ್ಶಿನ ಕುಂಕುಮ ಕಾರ್ಯಕ್ರಮ ಇತ್ತು ಅವ್ರ ಮನ್ಯಾಗ. ಸೊ ಹೀಗಾಗಿ ಮೇನ್ ಅವ್ರದ್ದು ಮನೆ ನಿಮ್ಗೆ ಡೆಕೋರೇಷನ್ ತೋರಿಸ್ಬೇಕಿತ್ತು. ಎಂಡಿಗೆ ಯಾರು ಅಂತ ನಾನು ಅದನ್ನು ನಿಮ್ಗೆ ಶೇರ್ ಮಾಡ್ಕೋತೀನಿ. ಸೊ ಏನು ಡೆಕೋರೇಷನ್ ಅಂತೀರಿ, ಜಾಸ್ತಿ ನನಗೆ ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಇನ್ನು ಯಾ ನಾವು ಅವ್ರ ಮನೆಗೆ ಹೋದ್ಮೇಲೆ ಕೆಲವೊಂದಿಷ್ಟು ಫೋಟೋ ಆಯ್ತು ಮತ್ತು ಕೆಲವೊಂದಿಷ್ಟು ನಾನು ವಿಡಿಯೋ ತಕ್ಕೊಂಡಿದ್ದೆ, ಅವನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಏನು ಡೆಕೋರೇಷನ್ ಅಂತೀರಿ, ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಡೆಕೋರೇಷನ್ ಮಾಡಿದ್ವಿ. ಸೊ ಸೊಸೈಟಿ ನಾವೆಲ್ಲ ಹೆಣ್ಮಕ್ಳು ಹೋಗಿದ್ಮೇಲೆ ಸೊ ಎಷ್ಟು ಜನ ಹೋಗಿದ್ವಿ ಅನ್ನೋದನ್ನು ಒಂದು ಸ್ವಲ್ಪ ಫೋಟೋ ಕ್ಲಿಪ್ಸ್ನಾಗ ನಾನು ಎಡಿಟಿಂಗ್ ಮಾಡಿ ಶೇರ್ ಮಾಡ್ಕೊಂಡು ಹಂಗೆ ಇವತ್ತಿನ ವ್ಲಾಗು ಎಂಡ್ ಮಾಡ್ತೀನಿ ನೋಡಿರಿ. ಹೋಪ್ಸೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಂಡು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.